ಪರಿಣಿತಿ ಕಲಾಕೇಂದ್ರದ ಹತ್ತನೆಯ ಪರಿಣಿತಿ ರಾಷ್ಟ್ರೀಯ ನೃತ್ಯ ಸಂಗೀತ ಮಹೋತ್ಸವವು ನವೆಂಬರ್ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ಸಾಗರ ಪಟ್ಟಣದ ಗಾಂಧಿ ಮೈದಾನದಲ್ಲಿ ನಡೆಯಲಿದೆ ಎಂದು ಪರಿಣಿತಿ ಕಲಾಕೇಂದ್ರದ ಕಾರ್ಯಕ್ರಮ ನಿರ್ದೇಶಕ ವಿದ್ವಾನ್ ಎಂ ಗೋಪಾಲ್ ಅವರು ತಿಳಿಸಿದರು.
ವಿಶೇಷವಾದ ಒಂದು ನೃತ್ಯಗಳನ್ನು ನೋಡಿ ನಮಗೆ ಸಹಕರಿಸಬೇಕು. ಜೊತೆಯಲ್ಲಿ ನಮ್ಮ ಈ ಒಂದು ಹತ್ತು ಸ್ವ ಸಾಧ ಸಾಧಕರುಗಳನ್ನು ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಈ ಒಂದು ಸನ್ಮಾನ ಕಾರ್ಯಕ್ರಮಕ್ಕೂ ನಿಮ್ಮೆಲ್ಲರ ಆಶೀರ್ವಾದ ಬೇಕು. ಜೊತೆಯಲ್ಲಿ ಬಂದು ನಮ್ಮನ್ನು ನಮ್ಮೊಂದಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ಸಾಗರ ಪಟ್ಟಣದಲ್ಲಿನ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಎರಡು ದಿನಗಳ ಕಾಲ ರಾಜ್ಯ ಮತ್ತು ಹೊರ ರಾಜ್ಯಗಳ ಖ್ಯಾತ ಕಲಾವಿದರಿಂದ ವೈವಿಧ್ಯಮಯ ನೃತ್ಯ ಸಂಗೀತ ಕಾರ್ಯಕ್ರಮಗಳು ನಡೆಯಲಿದ್ದು, ನವೆಂಬರ್ ಇಪ್ಪತ್ತ್ಮೂರರಂದು ಬೆಂಗಳೂರಿನ ವಿದ್ವಾನ್ ಅನೂರು ಅನಂತಕೃಷ್ಣ ಶರ್ಮ ತಂಡದ ಹದಿನಾರು ಕಲಾವಿದರ ಲವಲಾವಣ್ಯ ವಿಶೇಷ ಕಾರ್ಯಕ್ರಮ ಎರಡು ಗಂಟೆಗಳ ಕಾಲ ನಡೆಯಲಿದೆ. ಬೆಂಗಳೂರಿನ ನಾಟ್ಯಶ್ರೀ ನೃತ್ಯ ಶಾಲೆಯ ಕಲಾವಿದರಿಂದ ಜಾನಪದ ಶೈಲಿಯಲ್ಲಿ ಭರತನಾಟ್ಯ ನಡೆಯಲಿದೆ. ನವೆಂಬರ್ ಇಪ್ಪತ್ನಾಲ್ಕರಂದು ಮುಂಬೈ ಥಾಣೆಯ ಮುಕ್ತಾ ಜೋಶಿ ತಂಡದಿಂದ ನೃತ್ಯಾರಾಧನೆ ಹಾಗೂ ಮುಂಬೈನ ಪವಿತ್ರ ಆರ್ಟ್ಸ್ ವಿಜುವಲ್ ಇನ್ಸ್ಟಿಟ್ಯೂಟ್ನವರಿಂದ ಭರತನಾಟ್ಯ ಸೇರಿದಂತೆ ವಿವಿಧ ಪ್ರಕಾರದ ನೃತ್ಯ ರೂಪಕಗಳು ಜರುಗಲಿವೆ. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಹತ್ತು ಸಾಧಕರಿಗೆ ಪರಿಣಿತಿ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುವುದು ಎಂದರು.
ಭಾಂಗ್ರಾ ನೃತ್ಯ ಹಾಗೂ ಗಿದ್ದ ನೃತ್ಯವನ್ನು ಪ್ರದರ್ಶನಗೊಳ್ತಾ ಇದೆ. ಹಾಗೂ ರಾಜಸ್ಥಾನದ ಒಂದು ಮರದ ಡ್ಯಾನ್ಸ್ ಸುಕ್ಡಾ ಎಂಬ ನೃತ್ಯ ಸಹಿತ ಪ್ರದರ್ಶನಗೊಳ್ತಾ ಇದೆ. ಮತ್ತು ಮಹಾರಾಷ್ಟ್ರದ ಲಾವಣಿಗಳನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದೆ. ಕೋಲಿ ನೃತ್ಯ, ಮಹಾರಾಷ್ಟ್ರದ ಲಾವಣಿ. ಆ ಲಾವಣಿ ಹೇಗೆ ಅಂತ ಹೇಳಿದ್ರೆ, ಒಂದು ಶಾಸ್ತ್ರೀಯತೆಗೆ ಅದನ್ನು ಹೆಂಗೆ ತಗೋಬೋದು ಅನ್ನೋದು ಒಂದು ಪ್ರಕಾರ ಇದೆ. ಇನ್ನೊಂದು ತಂಡ ಅದನ್ನು ಜಾನಪದೀಯವಾಗಿ ಹೇಗೆ ನೃತ್ಯ ಮಾಡ್ಬೋದು ಅನ್ನೋದು ತೋರಿಸ್ತಾ ಇದೆ. ಅವೆರಡು ತಂಡಗಳು ಬರ್ತಾ ಇದೆ. ಹಾಗೆ ಸಮಾರೋಪದಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಅರುಣ್ ಕುಮಾರ್, ಮೈತ್ರಿ ಪಾಟೀಲ್, ಉದಯ್ ಕುಮಾರ್, ರವೀಶ್ ಕುಮಾರ್, ಶ್ವೇತಾ ಗೋಪಾಲ್, ರಜನಿ ಅರುಣ್ ಕುಮಾರ್ ಹಾಜರಿದ್ದರು. Ravi, nine live news, Sagara.